ಆರಂಭ ಧರ್ಮಸ್ಥಳದ ಪ್ರಕರಣದೊಂದಿಗೆ ಮಾಡೋಣ. ನಿನ್ನೆ ಮಧ್ಯಾಹ್ನ 1 ಗಂಟೆಗೆ ನಾವೊಂದು ಸುದ್ದಿ ಬ್ರೇಕ್ ಮಾಡಿದ್ವಿ. ಈ ತಂಡ ಸುಪ್ರೀಂ ಕೋರ್ಟ್ನಲ್ಲಿ ಸಲ್ಲಿಸಿದ್ದ ರಿಟ್ ಅರ್ಜಿಯನ್ನು ಸುಪ್ರೀಂ ಕೋರ್ಟ್ ತಳ್ಳಿ ಹಾಕಿತ್ತು. ಬರೀ ತಳ್ಳಿ ಹಾಕೋದಲ್ಲ, ತಳ್ಳಿ ಹಾಕುವಾಗ ಸುಪ್ರೀಂ ಕೋರ್ಟ್ನ ದ್ವಿಸದಸ್ಯ ಪೀಠ ಹೇಳಿದ ಮಾತುಗಳು, ಬಳಸಿದ ಶಬ್ದಗಳು, ಪ್ರೈವೇಟ್ ಇಂಟ್ರೆಸ್ಟ್ ಲಿಟಿಗೇಷನ್ ಇದು ಅಂತ supreme court, political interest litigation ಇದು, ಪೈಸಾ ವಸೂಲಿ ಇಂಟ್ರೆಸ್ಟ್ ಲಿಟಿಗೇಷನ್ ಇದು ಅಂತ ಹೇಳಿ ಇವರ ಅರ್ಜಿಯನ್ನು ಸುಪ್ರೀಂ ಕೋರ್ಟ್ ತಳ್ಳಿ ಹಾಕಿತ್ತು. ನೋಡಿ, ಸುಪ್ರೀಂ ಕೋರ್ಟ್ನಲ್ಲಿ ಮೇ ತಿಂಗಳಲ್ಲಿ, ಮೇ 5ನೇ ತಾರೀಖು ನಡೆದಂಥ ಒಂದು ವಿದ್ಯಮಾನ ಯಾರಿಗೂ ಬ್ರೇಕಿಂಗ್ ನ್ಯೂಸ್ ಆಗಬಾರ್ದು, ಹಳೆ ಕಥೆ ಆಗಬೇಕದು. ಆದರೆ ಆ ವಿಷಯ ಎಲ್ಲೂ ಹೊರಗೆ ಬಂದಿಲ್ಲ, ಯಾರ್ಯಾರಿಗೂ ಹೇಳಿಲ್ಲ ಅದನ್ನು. ಹಾಗೆ ಬಂದು ಕಂಪ್ಲೇಂಟ್ ಆಯಿತು, ಹಾಗೆ SIT ರಚನೆ ಆಯಿತು. ನೆನ್ನೆನೂ ಹೇಳಿದೆ ನಾನು, SIT ರಚನೆ ಆಗಬಾರ್ದು ಸುಪ್ರೀಂ ಕೋರ್ಟ್ನಲ್ಲಿ ತಳ್ಳಿ ಹಾಕಿದ ಮಾತ್ರಕ್ಕೆ ಅಂತಲ್ಲ, ಬಟ್ ನಡೆದಿದ್ದು ನಡೆದಂಗೆ ಹೇಳಬೇಕಾಗಿತ್ತು ಅಂತಷ್ಟೆ. ಮುಖ್ಯಮಂತ್ರಿಗಳು ಅದ್ರ ಬಗ್ಗೆ ಪ್ರತಿಕ್ರಿಯೆನೇ ಕೊಡಲಿಲ್ಲ. ಹೋಮ್ ಮಿನಿಸ್ಟ್ರಿಗೆ ಕೇಳಿದ್ರೆ ಗೊತ್ತಿಲ್ಲ ಗೊತ್ತಿಲ್ಲ ಅಂತ ಹೇಳಿದ್ರೆ ನೀವು ಗೊತ್ತಿಲ್ಲ ಮಿನಿಸ್ಟರ್ ಅಂದು ಬಿಡ್ತೀರಿ ಅಂದರು. ಗೊತ್ತಿಲ್ಲ ಅಂತ ಸ್ಪಷ್ಟವಾಗಿ ಕಾನೂನು ಸಚಿವರು ಹೇಳಿದ್ರು. ತಡವಾಗಿ ಗೊತ್ತಾಯಿತು ಅಂತ ಉಪಮುಖ್ಯಮಂತ್ರಿಗಳು ಹೇಳಿದ್ರು. ಆಯಿತು, ಮುಂದೇನು ಮಾಡೋದೀಗ, ಮುಂದೇನು ಮಾಡೋದು ಅನ್ನೋದರ ಚರ್ಚೆಗೆ SIT ಮುಖ್ಯಸ್ಥ ಪ್ರಣಬ್ ಮೊಹಂತಿ ಅವರು ಇವತ್ತು ಗೃಹ ಸಚಿವರನ್ನ ಭೇಟಿಯಾದರು. ಅವ್ರ ಜೊತೆ ಮಾತಾಡಿದ ನಂತರ ಗೃಹ ಸಚಿವರು ಪ್ರಣಬ್ ಮೊಹಂತಿ ಅವರು ಸೇರ್ಕೊಂಡು ಮುಖ್ಯಮಂತ್ರಿಗಳ ಹತ್ರ ಹೋದರು. ಏನು ಚರ್ಚೆ ಆಗಿದೆಯೋ ಗೊತ್ತಿಲ್ಲ. ನಮಗೆ 3 ದಿನಗಳ ಹಿಂದೆ ಬಂದಂಥ ಮಾಹಿತಿಯ ಪ್ರಕಾರ SIT ಮಾಡಬಹುದಾದ ಕೆಲಸ ಇಲ್ಲಿಗೆ ಮುಗಿದಿದೆ, ಮುಂದಿನ ಕೆಲಸ ಬೇಕಿದ್ರೆ ದಕ್ಷಿಣ ಕನ್ನಡ ಪೊಲೀಸರು ಮಾಡಿಕೊಳ್ಳಲಿ ಅಂತ SIT ಅಧಿಕಾರಿಗಳ ಸರ್ಕಾರಕ್ಕೆ ಕನ್ವೆ ಮಾಡಿದ್ದಾರೆ. ಅತ್ಯಾಚಾರ, ಕೊಲೆ ಮತ್ತು ಹೆಣಗಳನ್ನು ಹೂತು ಹಾಕಿದ ಆರೋಪ ಬಂದಿತ್ತು. ಆ ಆರೋಪ ಸುಳ್ಳು ಅನ್ನೋದು ನಮಗೆ ಖಚಿತ ಆಗಿದೆ. ಅದೊಂದು ಷಡ್ಯಂತ್ರದ ಭಾಗ ಅನ್ನೋದು ಖಚಿತ ಆಗಿದೆ. ಅಲ್ಲಿಗೆ ನಮ್ಮ ಕೆಲಸ ಮುಗೀತು. ಷಡ್ಯಂತ್ರ ಮಾಡಿದವರ ಮೇಲೆ ಕ್ರಮ ಕೈಗೊಳ್ಳೋದು ಬೇಕಿದ್ರೆ ಬೆಳ್ತಂಗಡಿ ಪೊಲೀಸರು ಕೈಗೊಳ್ಳಲಿ, ದಕ್ಷಿಣ ಕನ್ನಡ ಪೊಲೀಸರು ಅದಕ್ಕಿದ್ದಾರೆ, ನಾವ್ಯಾಕೆ ಅನ್ನೋ ಥರದ ಮನಸ್ಥಿತಿಯಲ್ಲಿ SIT ಅಧಿಕಾರಿಗಳಿದ್ದಾರೆ. ಅದನ್ನು ಕನ್ವೆ ಮಾಡಿದ್ದಾರೆ. ಸರ್ಕಾರ ಹೇಳಬೇಕೀಗ ಏನು ಮಾಡಬೇಕು ಅಂತ. ಮುಖ್ಯಮಂತ್ರಿಗಳ ಇಂಥ ವಿಷಯದಲ್ಲಿ ತುಂಬ ಅಳೆದು ತೂಗಿ ಹೆಜ್ಜೆ ಇಡ್ತಾರೆ, ದುಡುಕಿನ ನಿರ್ಧಾರಗಳನ್ನು ಕೈಗೊಳ್ಳೋದಿಲ್ಲ ಅವರು. ಅರ್ಜೆಂಟಿಗೆ ಡಿಸಿಷನ್ ತಗೊಳ್ಳೋದು ಬೇಡ, ಒಂದು ವಾರ ಟೈಮ್ ಕೊಡಿ ಅಂತ ಹೇಳಿ ಲೀಗಲ್ ಒಪಿನಿಯನ್ ಕೇಳಿದ್ರು. ಲೀಗಲ್ ಒಪಿನಿಯನ್ ಬಂತು, ಯಾವ ಕಾರಣಕ್ಕೂ ಈಗ ಇದನ್ನು ನಿಲ್ಲಿಸಬಾರದು ಅಂತ. ನೂರಾರು ಮಹಿಳೆಯರ ಅತ್ಯಾಚಾರ, ಕೊಲೆ, ಹೆಣಗಳನ್ನು ಹೂಳಿದ ಆರೋಪದ ತನಿಖೆಗಾಗಿ SIT ರಚನೆಗೊಂಡಿತ್ತು. SITಗೆ ಇದು ಷಡ್ಯಂತ್ರ ಅನ್ನೋದು ಖಚಿತ ಆಗಿದೆ. ಅಂದಮೇಲೆ ಷಡ್ಯಂತ್ರ ಮಾಡಿದವರನ್ನು ಬಂಧಿಸಬೇಕು.
ಅರ್ಧಕ್ಕೆ ಕೈ ಬಿಟ್ಟು ನಾಳೆ ಯಾವುದಾದ್ರೂ ನ್ಯಾಷನಲ್ ಲೆವೆಲ್ಲಿನ ಇನ್ವೆಸ್ಟಿಗೇಟಿಂಗ್ ಏಜೆನ್ಸಿ ಬಂದಿದ್ರೆ SITಯಲ್ಲಿನ ಅಧಿಕಾರಿಗಳು ನಾಳೆ ಇನ್ವೆಸ್ಟಿಗೇಟಿಂಗ್ ಏಜೆನ್ಸಿಗೆ ಓಡಾಡ್ಕೊಂಡಿರ್ಬೇಕಾಗತ್ತೆ. ಪ್ರಶ್ನೆ ಕೇಳ್ತಾರೆ, ಯಾಕೆ ಕೇಸನ್ನು ಅರ್ಧಕ್ಕೆ ಕೈ ಬಿಟ್ರಿ ಅಂತ. ಇಲ್ಲಿಗೆ ನಿಲ್ಲಿಸಬೇಡಿ, ಒಂದು ಲಾಜಿಕಲ್ ಎಂಡಿಗೆ ತಗೊಂಡು ಹೋಗಬೇಕು ಅಂತ ಕಾನೂನು ಅಭಿಪ್ರಾಯ ಮುಖ್ಯಮಂತ್ರಿಗಳಿಗೆ ಬಂದಿದೆ. ಅದಾದ ನಂತರ ಈಗ ಅಂತಿಮ ನಿರ್ಧಾರ ತೆಗೆದುಕೊಳ್ಳಬೇಕು. ಲಾಜಿಕಲ್ ಎಂಡಿಗೆ SIT ಅವರೇ ತಗೊಂಡು ಹೋಗ್ಬೇಕಾ ಅಥವಾ ಲೋಕಲ್ ಪೊಲೀಸ್ ತಗೊಂಡು ಹೋದ್ರೆ ಆಗತ್ತಾ? ಅಲ್ಲಿಂದ ವಾಪಸ್ ಬರೋ ಮಾತಿಲ್ಲ. ನಾನು ಇಂಟ್ರಡಕ್ಷನ್ನಲ್ಲೇ ಹೇಳಿದೆ, SIT has reached a point of no return. Case ಅಲ್ಲಿಗೆ ಬಿಟ್ಟು ಸುಳ್ಳು ಆರೋಪ ಬಿಡ್ರಿ, ಅದು ಚಿನ್ನಯ್ಯ ಒಬ್ಬ ಜೈಲಲ್ಲಿರ್ತಾನೆ, ಹಂಗಾಗೋದಿಲ್ಲ. ಅದು ಪಾಯಿಂಟ್ ಆಫ್ ನೋ ರಿಟರ್ನಿಗೆ ರೀಚ್ ಆಗೋದಂದರೆ ಅಲ್ಲಿಗೆ. ಅತ್ಯಾಚಾರ, ಕೊಲೆ, ಹೂಳುವಿಕೆಗಳು ನಡೆದಿದ್ರೆ ಅದನ್ನು ಮಾಡಿದವ್ರು ಅರೆಸ್ಟ್ ಆಗಬೇಕು, ನಡೆದಿಲ್ಲ ಅಂದರೆ ಹೇಳದವ್ರು ಅರೆಸ್ಟ್ ಆಗಬೇಕು, ಸಿಂಪಲ್. ಆ ಅನಿವಾರ್ಯತೆಗೆ SIT ಬಂದು ನಿಂತಿದೆ. ಮುಖ್ಯಮಂತ್ರಿಗಳು ಏನು ಸೂಚನೆ ಕೊಡ್ತಾರೋ ಗೊತ್ತಿಲ್ಲ. ಈ ಮಧ್ಯೆ KV Dhananjay ಅವರು, ಚಿನ್ನಯ್ಯನ ಪರ ವಕೀಲರು, ಆಗಿನ ವಕೀಲರು, ಈಗಿನ ವಕೀಲರಲ್ಲ. ಚಿನ್ನಯ್ಯ ಸಾಕ್ಷಿಯಾಗಿದ್ದ ಕಾಲದ ವಕೀಲರು, ದೂರುದಾರನಾಗಿದ್ದ ಕಾಲದ ವಕೀಲರು, ಆರೋಪಿಯಾದಾಗಿನ ವಕೀಲರಲ್ಲ. ಈಗ ಚಿನ್ನಯ್ಯನಿಗೆ ಯಾರೂ ವಕೀಲರಿಲ್ಲ. ಕಾನೂನು ಸೇವಾ ಪ್ರಾಧಿಕಾರದವರು ಕರುಣೆಯಿಂದ ಆತನಿಗೆ ನ್ಯಾಯಾಂಗ ಸೇವೆಯನ್ನು ಒದಗಿಸ್ತಾ ಇದ್ದಾರಷ್ಟೆ, ಸರ್ಕಾರ ಕೊಡ್ತಾ ಇರೋದು ಆತನಿಗೆ. KV Dhananjay ಅವರು ಸುಪ್ರೀಂ ಕೋರ್ಟ್ಗೆ ಚಿನ್ನಯ್ಯನ ಪರವಾಗಿ ಸಲ್ಲಿಕೆಯಾಗಿದ್ದ ರಿಟ್ನಲ್ಲಿ ಸುಪ್ರೀಂ ಕೋರ್ಟ್ ಎದುರಿಗೆ ವಾದ ಮಾಡಿದ್ರು. Asianet Suvarna News supreme court ಏನೇನು ಹೇಳಿ ರಿಟ್ ಅರ್ಜಿಯನ್ನು ವಜಾಗೊಳಿಸಿತ್ತು ಅನ್ನೋದನ್ನು ಶಬ್ದ ಶಬ್ದ ಸಮೇತ ನಿಮ್ಮೆದುರಿಗಿಡ್ತು. ಇವತ್ತು KV Dhananjay ಅವರು ಒಂದು ಪತ್ರಿಕಾ ಹೇಳಿಕೆಯನ್ನು ಬಿಡುಗಡೆ ಮಾಡಿದ್ದಾರೆ. ದೂರುದಾರರು ತಡವಾಗಿ ಅರ್ಜಿ ಸಲ್ಲಿಸಿದ್ದಕ್ಕೆ ಸುಪ್ರೀಂ ಕೋರ್ಟ್ ವಜಾ ಮಾಡಿದೆ. ಆತ ಹೇಳಿದ್ದ 1995ರಿಂದ 2014ರ ಮಧ್ಯದಲ್ಲಿ ನನ್ನಿಂದ ಹೆದರಿಸಿ ಬೆದರಿಸಿ ಶವಗಳನ್ನು ಹೂಳಿಸಲಾಗಿದೆ ಅಂತ. 1995 ಮೊದಲನೇ ಹೆಣ ಹೂತದ್ದು. ಈಗ 2025ರಲ್ಲಿ ಇದ್ದೀವಿ ನಾವು. 95ರಿಂದ 2005, 2015, 2025, 30 ವರ್ಷ ಏನು ಮಾಡ್ತಿದ್ದೆ ಅಂತ ಕೇಳಿದೆ ಸುಪ್ರೀಂ ಕೋರ್ಟು. ಇಲ್ಲಿ ಹೇಳೋದು, ದೂರುದಾರರು ತಡವಾಗಿ ಅರ್ಜಿ ಸಲ್ಲಿಸಿದ್ದಕ್ಕೆ ಸುಪ್ರೀಂ ಕೋರ್ಟ್ ವಜಾ ಮಾಡಿದೆ. ಸುಪ್ರೀಂ ಕೋರ್ಟ್ ಆರೋಪಗಳ ಅರ್ಹತೆ ಪರಿಶೀಲಿಸುತ್ತಿಲ್ಲ ಎಂದು ಸ್ಪಷ್ಟಪಡಿಸಿದೆ. ಸ್ವಲ್ಪ ಟೆಕ್ನಿಕಲ್ ವರ್ಡ್, ಲೀಗಲ್ ವರ್ಡ್. ಆರೋಪಗಳ ಅರ್ಹತೆ ಪರಿಶೀಲಿಸುತ್ತಿಲ್ಲ ಅಂದರೆ ಅದರ ಅರ್ಥ ಏನು? ನೀನು ಮಾಡ್ತಾ ಇರೋ ಆರೋಪ ನಿಜಾನ ಸುಳ್ಳು ಅನ್ನೋದನ್ನು ನಾವು ಪರಿಶೀಲನೆ ಮಾಡ್ತಾ ಇಲ್ಲ ಅಂತ ಸುಪ್ರೀಂ ಕೋರ್ಟ್ ಸ್ಪಷ್ಟಪಡಿಸಿದೆ. KV Dhananjay ಅವರ ಕ್ಲಾರಿಫಿಕೇಶನ್ನಲ್ಲಿರುವಂಥದ್ದಿದು.
ಯಾವುದೇ ಪ್ರತಿವಾದಿಗಳಿಗೆ ಅಥವಾ ರಾಜ್ಯ ಸರ್ಕಾರಕ್ಕೆ ನೋಟಿಸ್ ನೀಡಲಿಲ್ಲ. ಹೌದು, ಅದನ್ನು ನಾವು ಹೇಳಿದ್ದೀವಿ. ಕೇಸ್ನ ಮೆರಿಟ್ ಮೇಲೆ ಕೋರ್ಟ್ ಹೇಳಿಕೆ ಯಾವುದೇ ಪರಿಣಾಮ ಬೀರಲ್ಲ. ಮೆರಿಟ್ ಪರಿಶೀಲಿಸದೆ ಸುಪ್ರೀಂ ಕೋರ್ಟ್ PIL ಅನ್ನು ವಜಾಗೊಳಿಸಿದೆ. PIL ವಜಾದಿಂದ ಕೇಸ್ನ ಪ್ರಸ್ತುತತೆಯ ಮೇಲೆ ಯಾವುದೇ ಪರಿಣಾಮ ಇಲ್ಲ. ಕಾನೂನಿನ ಅಡಿಯೇ ಪೊಲೀಸರು ಅಪರಾಧದ ತನಿಖೆಗೆ ಅಧಿಕಾರ ಹೊಂದಿದ್ದಾರೆ. ಇದನ್ನು ನಾವು ಹೇಳ್ತೀವಿ ಸರ್. SIT ರಚನೆ ಆಗಿದ್ದು ಸಂವಿಧಾನ ಬಾಹಿರ, ಕಾನೂನು ಬಾಹಿರ ಅಂತ ನಾವು ಹೇಳಿಲ್ಲ. ಎಲ್ಲವನ್ನೂ ಬಹಿರಂಗಗೊಳಿಸ್ತಾ ಇರುವಾಗ PIL ವಜಾ ಆದ ವಿಷಯವನ್ನು, ರಿಟ್ ವಜಾ ಆದ ವಿಷಯವನ್ನು ಬಹಿರಂಗಗೊಳಿಸಬೇಕಾಗಿತ್ತು ಅಂತ ನಾವು ಹೇಳ್ತಾ ಇರೋದು. ಪೊಲೀಸರು ತನಿಖೆ ಮಾಡ್ತಾ ಇರೋದೇ ಸುಳ್ಳು, ಸುಪ್ರೀಂ ಕೋರ್ಟ್ ವಜಾ ಮಾಡಿದ ಮೇಲೆ ನೀವ್ಯಾಕೆ ತನಿಖೆ ಮಾಡ್ತೀರಿ ಅಂತ ಯಾರೂ ಮಾತಾಡಿಲ್ಲ. ಅಥವಾ SIT ರಚನೆ ಮಾಡಿರೋದೇ ಸುಳ್ಳು ಯಾರೂ ಹೇಳಿಲ್ಲ. ಎಲ್ಲವನ್ನೂ ಸಮಾಜಕ್ಕೆ ತಿಳಿಸುವ ಅವಸರ ಇತ್ತಲ್ಲ, ಅದು ಏನು ವಜಾ ಆಗಿ ಚಿನ್ನಯ್ಯ ಬಂದ ಮೇಲೆ ಚಿನ್ನಯ್ಯ ಬೆಳ್ತಂಗಡಿ ಕೋರ್ಟ್ನಲ್ಲಿ ಹೇಳಿಕೆಯನ್ನು ದಾಖಲಿಸುವುದಕ್ಕಿಂತ ಮೊದಲೇ ವಕೀಲರಿಂದ ಪತ್ರಿಕಾ ಹೇಳಿಕೆಗಳ ಬಿಡುಗಡೆಯಾಗಿದ್ವು ಸರ್. ಸ್ವಾತಂತ್ರ್ಯ ಭಾರತದ ಇತಿಹಾಸದಲ್ಲಿ ಇಂಥ ಪ್ರಕರಣ ಇನ್ನೊಂದು ಇರಲಿಕ್ಕಿಲ್ಲ. ಒಬ್ಬ ವ್ಯಕ್ತಿ ಬಂದಿದ್ದಾನೆ, ಅತ್ಯಾಚಾರಗೊಂಡು ಕೊಲೆಯಾದ ಸ್ಥಿತಿಯಲ್ಲಿದ್ದ ನೂರಾರು ಶವಗಳನ್ನು ಹೂಳಿದ್ದೀನಿ ಅಂತ ಹೇಳ್ತಾ ಇದ್ದಾನೆ. ಪತ್ರಿಕಾ ಹೇಳಿಕೆಗಳು ಬಿಡುಗಡೆ ಆದ್ವಲ್ಲ. ಹಾಗೆ ಇದೇ ವ್ಯಕ್ತಿ ಏಪ್ರಿಲ್ ತಿಂಗಳಲ್ಲೇ ಹೋಗಿದ್ದ ಸುಪ್ರೀಂ ಕೋರ್ಟ್ಗೆ. ಸುಪ್ರೀಂ ಕೋರ್ಟು ಈತನ ಅರ್ಜಿಯನ್ನು ಪರಿಶೀಲನೆ ಮಾಡಿ, ಇದು ಪಬ್ಲಿಕ್ ಇಂಟ್ರೆಸ್ಟ್ ಲಿಟಿಗೇಷನ್ ಅಲ್ಲಪ್ಪ, ಪ್ರೈವೇಟ್ ಇಂಟ್ರೆಸ್ಟ್ ಲಿಟಿಗೇಷನ್ನು, ಪೈಸಾ ವಸೂಲಿ ಇಂಟ್ರೆಸ್ಟ್ ಲಿಟಿಗೇಷನ್ನು, ಪೊಲಿಟಿಕಲ್ ಇಂಟ್ರೆಸ್ಟ್ ಲಿಟಿಗೇಷನ್ನು ಅಂತ ಹೇಳಿ ಅರ್ಜಿಯನ್ನು ವಜಾ ಮಾಡಿತ್ತು ಅನ್ನೋದು ಗೊತ್ತಾಗಬೇಕಾಗಿತ್ತು ಸಮಾಜಕ್ಕೆ ಅಂತ ನಾನು ಹೇಳಿದ್ದಷ್ಟೇ. ಸುಪ್ರೀಂ ಕೋರ್ಟ್ನ PIL ವಜಾ ಈಗಿನ FIR ಅಥವಾ ತನಿಖೆಯನ್ನು ತಡೆಯೋದಿಲ್ಲ. ಸುಪ್ರೀಂ ಕೋರ್ಟ್ ಆದೇಶ ಸರ್ಕಾರಕ್ಕೆ ಗೊತ್ತಿದ್ದಿದ್ರೆ SIT ರಚಿಸುತ್ತಿರಲಿಲ್ಲ ಎನ್ನೋದಕ್ಕಾಗೋದಿಲ್ಲ. ಅಲ್ಲಿಗೆ ಸರ್ಕಾರಕ್ಕೆ ಹೇಳಲೇ ಇಲ್ಲ. ಸರ್ಕಾರಕ್ಕೆ ಮಾರ ಮೋಸ, ಸರ್ಕಾರಕ್ಕೆ ಮಖಮಲ್ ಟೋಪಿ ಅಂತ ನಾವೇನು ಹೇಳ್ತಾ ಇದ್ವಲ್ಲ, ಸತ್ಯ ಅನ್ನೋ ಹಂಗಾಯ್ತು ಅಲ್ವಾ? ಈ ಪತ್ರಿಕಾ ಹೇಳಿಕೆಯಲ್ಲಿದೆ. ಸುಪ್ರೀಂ ಕೋರ್ಟ್ ಆದೇಶ ಸರ್ಕಾರಕ್ಕೆ ಗೊತ್ತಿದ್ದಿದ್ರೆ SIT ರಚಿಸುತ್ತಿರಲಿಲ್ಲ ಅನ್ನೋದಕ್ಕಾಗೋದಿಲ್ಲ. ನೋಡಿ, ಇದು ಡಬಲ್ ನೆಗೆಟಿವ್ ಸೆಂಟೆನ್ಸ್ ಇದೆ. ರಚಿಸುತ್ತಿರಲಿಲ್ಲ ಎನ್ನುವುದಕ್ಕಾಗೋದಿಲ್ಲ ಅಂತ, ಅದರ ಅರ್ಥ ರಚಿಸುತ್ತಿತ್ತು ಎನ್ನುವುದಕ್ಕೂ ಆಗುವುದಿಲ್ಲ. ಸುಪ್ರೀಂ ಕೋರ್ಟ್ನ ಆದೇಶ ಸರ್ಕಾರದ ಗಮನದಲ್ಲಿದ್ದಿದ್ರೆ SIT ರಚಿಸುತ್ತಿತ್ತು ಎನ್ನುವುದಕ್ಕೂ ಆಗುವುದಿಲ್ಲ. After all said and done SIT ಮಾಡಿದ್ದು ಒಳ್ಳೇದಾಯಿತು. ಇಲ್ಲದೆ ಹೋದರೆ ಷಡ್ಯಂತ್ರಗಾರರ ಕೂಟ ಹಿಂಗೆ ಎಕ್ಸ್ಪೋಸ್ ಆಗ್ತಿರಲಿಲ್ಲ.
SITಯಲ್ಲಿರುವ ಕೆಲವರಿಗೆ ಅವರನ್ನು ಬಚಾವ್ ಮಾಡುವ ಉದ್ದೇಶ ಇದ್ರೂ ಬಚಾವ್ ಮಾಡೋದಕ್ಕಾಗದೇ ಇರುವ ರೀತಿಯಲ್ಲಿ ಸಿಕ್ಕಾಕೊಂಡ್ರಲ್ಲ, ಇದು ಸಾಧ್ಯನೇ ಆಗ್ತಿರ್ಲಿಲ್ಲ ರೀ SIT ರಚನೆ ಆಗಿರದೇ ಹೋಗಿದ್ರೆ. ಆರೋಪಗಳು ಮೇಲ್ನೋಟಕ್ಕೆ ಗಂಭೀರವಾಗಿದ್ದ ಹಿನ್ನೆಲೆಯಲ್ಲಿ SIT ರಚನೆ ಆಗಿದೆ. ಗಂಭೀರ ಅಪರಾಧ ಬಹಿರಂಗ ಮಾಡಿದ್ದರಿಂದ SIT ರಚನೆ ಮಾಡಲಾಗಿದೆ. ವಕೀಲರಾಗಿ ನನ್ನ ಪಾತ್ರವೂ ತನಿಖೆ ಪ್ರಾರಂಭ ಖಚಿತಪಡಿಸಿಕೊಳ್ಳುವುದಾಗಿತ್ತು. ಧನಂಜಯ ಅವರು ಹೇಳೋದು, ಇನ್ವೆಸ್ಟಿಗೇಷನ್ ಶುರುವಾಗುವಂತೆ ನೋಡಿಕೊಳ್ಳುವುದು ನನ್ನ ಪಾತ್ರ ಆಗಿತ್ತು. ದೂರುದಾರನ ಹೇಳಿಕೆ ಸುಳ್ಳು ಅಂತಾದರೆ ಕೇಸ್ ಆಗುತ್ತೆ ಅಂತ ನಾನೇ ಹೇಳಿದ್ದೆ. ಅದರ ಅರ್ಥ ಏನು? ಈಗ ದೂರುದಾರನ ಹೇಳಿಕೆ ಸುಳ್ಳಾಗಿದೆ, ಆತನ ಮೇಲೆ ಕೇಸಾಗಿದೆ, ನಾನು ಅವತ್ತೇ ಹೇಳಿರಲಿಲ್ವಾ ಅದನ್ನ ಅಂತ. ಒಂದು, ಧನಂಜಯವರು ಈ ಕೇಸ್ನಿಂದ ಕೈ ತೊಳ್ಕೊಂಡಿದ್ದಾರೆ. ಧನಂಜಯ್ ನನಗೆ ಬಹಳ ಆತ್ಮೀಯ ಮಿತ್ರರು, ಸುಪ್ರೀಂ ಕೋರ್ಟ್ನಲ್ಲಿ ಪ್ರಾಕ್ಟೀಸ್ ಮಾಡ್ತಾರೆ. ಅವ್ರು ಮಾತನಾಡೋ ಒಂದು ಶಬ್ದ ಕೂಡ ಆಚೀಚೆ ಆಗೋದಿಲ್ಲ, ಒಂದು ಶಬ್ದ ಕೂಡ. ಅಷ್ಟು ಅಳೆದು ತೂಗಿ ಮಾತಾಡ್ತಾರೆ, ಶಬ್ದಗಳನ್ನು ಪಿಕ್ ಮಾಡಿ ಮಾತಾಡ್ತಾರೆ. ಒಬ್ಬ ವಕೀಲನಿಗಿರಬೇಕಾದಂಥ ಚಾಕಚಕ್ಯತೆ ಧನಂಜಯ ಅವ್ರಿಗಿದೆ. ಜುಲೈ 11ನೇ ತಾರೀಕು ಚಿನ್ನಯ್ಯ ಹೋಗಿ ಸ್ಟೇಟ್ಮೆಂಟ್ ಕೊಟ್ಟಿದ್ದು. ಜುಲೈ 22ನೇ ತಾರೀಕು ಇದೇ ಸ್ಟುಡಿಯೋದಲ್ಲಿ ಧನಂಜಯ ಅವರಿದ್ದರು. ಆವತ್ತು ಸುಮ್ಮನೆ ಔಷಧಿಗ ಅಂತಾನೂ ಒಂದು ಸೆಂಟೆನ್ಸ್ ಹೇಳಲಿಲ್ಲ ಅವರು. ಸುಪ್ರೀಂ ಕೋರ್ಟ್ನಲ್ಲಿ ಇದೊಂದು PIL ವಜಾ ಆಗಿತ್ತು ಅಂತ. We expect, ಅಂದರೆ ಧನಂಜಯರಂಥ ಅಂಥ ವಕೀಲರಿಂದ ಒಂದು ರೀತಿಯ ಸ್ಪಷ್ಟೀಕರಣವು ಹೇಳಿಕೆ ಏನೋ ಒಂದನ್ನು ಬಯಸ್ತೀವಪ್ಪ ನಾವು. ಈ ಮಧ್ಯೆ ಆತನ ಪಿಟಿಷನ್ ನೋಡ್ತಾ ಇದ್ವಲ್ಲ, ಸುಪ್ರೀಂ ಕೋರ್ಟ್ಗೆ ಸಲ್ಲಿಸಿದ್ದ ರಿಟ್ ಅರ್ಜಿ, ಆ ರಿಟ್ ಅರ್ಜಿಯಲ್ಲಿ 5 ಜನ ಧರ್ಮಸ್ಥಳ ದೇವಸ್ಥಾನದ ಸೂಪರ್ವೈಸರ್ಗಳ ಹೆಸರಿತ್ತು, 5 ಜನರ ಹೆಸರಿತ್ತು. ಅದನ್ನು ನೋಡಿ ನೆನ್ನೆ ನಮ್ಮ ಹುಡುಗರು ಹೇಳಿದೆ, ಹುಡುಗರಿ 5 ಜನರನ್ನ ಎಲ್ಲೆಲ್ಲಿದ್ದಾರೆ, ಅವ್ರು ಏನು ಹೇಳ್ತಾರೆ ಅಂತ. ಈ 5 ಜನ ನನ್ನಿಂದ ಒತ್ತಾಯಪೂರ್ವಕವಾಗಿ ಶವಗಳನ್ನು ಉಳಿಸಿದ್ರು ಅನ್ನೋದು ಆತನ ರಿಟ್ನಲ್ಲಿತ್ತು. 5 ಜನರನ್ನು ಹುಡುಕಕ್ಕೆ ಹೇಳಿದ್ದೆ, ಬಟ್ ನಮ್ಮ ಟೀಮಿಗೆ ಸುಂದರಗೌಡ ಒಬ್ಬರು ಸಿಕ್ಕರು. ಸುಂದರಗೌಡ ಧರ್ಮಸ್ಥಳದ ದೇವಸ್ಥಾನದಲ್ಲಿ ಸೂಪರ್ವೈಸರ್. ಸುಂದರಗೌಡ ಏನು ಹೇಳ್ತಾರೆ ಕೇಳಿಸ್ಕೊಳ್ಳಿ.
ನಾನು ಕ್ಷೇತ್ರದಲ್ಲಿ ಸುಮಾರು 36 ವರ್ಷದಿಂದ ಕೆಲಸವನ್ನು ನಿರ್ವಹಿಸಿಕೊಂಡು ಬಂದಿದ್ದೀನಿ. ಸೊ 1996ರಿಂದ 1999 2000 ತನಕ ನಾನು ನೇತ್ರಾವತಿ ಸ್ನಾನಘಟ್ಟದಲ್ಲಿ ಸೂಪರ್ವೈಸರ್ ಆಗಿ ಕೆಲಸ ಮಾಡಿಕೊಂಡಿದ್ದೆ. ಆ ಸಮಯದಲ್ಲಿ ಚಿನ್ನಯ್ಯ ನನ್ನ ಜೊತೆ ಇದ್ದ. ನಾನು ಅವನನ್ನು ಈ ಬಾಡಿಯನ್ನು ಕಾರಿಗೆ ಶಿಫ್ಟ್ ಮಾಡು, ಆ ಬಾಡಿಯನ್ನು ಬೆಳ್ತಂಗಡಿ ಶವಾಗಾರಕ್ಕೆ ತಕೊಂಡು ಹೋಗು ಅಂತ ಹೇಳ್ತಿದ್ದ ಹೊರತು ನಾನು ಸ್ನಾನಘಟ್ಟದಲ್ಲಿ ಹೂತಾಕಿದ್ದು ಇಲ್ಲ. ಕಾನೂನು ಮೀರಿ ನಾವು ಯಾವುದು ಹೋಗಿಲ್ಲ ಸರ್.
ಅವನು ಹೂತಾಕಿರುವಂಥದ್ದು.
ಅವನು ಹೂತಾಗಿದ್ದು ನನ್ನ ಡ್ಯೂಟಿಯಲ್ಲಿ ಅವನು ಹೂತಾಕಿದ್ದಿಲ್ಲ. ಆ ಕೆಲಸವನ್ನೇ ಅವನು ಮಾಡಲಿಲ್ಲ. ಅವನತನ ಕರೆಯೋದು ಕಮ್ಮಿ ಇತ್ತು, ಹಾಗಾಗಿ ಹೂತು ಹೋಗೋ ಕೆಲಸ ಚಿನ್ನಯ್ಯ ಮಾಡಲಿಲ್ಲ.
ಸರ್, ಹೇಗಿದ್ದ ಸರ್ ಚಿನ್ನಯ್ಯನ ವರ್ತನೆಗಳೆಲ್ಲ ಹೇಗಿತ್ತು?
ಚಿನ್ನಯ್ಯ ಭಾರಿ ಒಳ್ಳೆ ವ್ಯಕ್ತಿ ಏನಲ್ಲ ನೋಡಿ. ವಿಠಲ್ ಗೌಡ್ರದ್ದು ನೇತ್ರಾವತಿಯಲ್ಲಿ ಅಂಗಡಿ ಇತ್ತು, ಅವರಿಗೆ ಜಸ್ಟ್ ಪರಿಚಯ ಇತ್ತು ಹೊರತು ನಮ್ದು ಒಡನಾಟ ಎಲ್ಲ ಕಮ್ಮಿ ಇತ್ತು ಸರ್. ಹೌದು, ಪರಿಚಯ ಇತ್ತು ಅಷ್ಟೇ, ಮತ್ತೇನಿಲ್ಲ. ಎರಡನೇ ಸಲ ನನ್ನನ್ನು ಚಿನ್ನಯ್ಯ ಮತ್ತು ನನ್ನನ್ನು ಒಟ್ಟಿಗೆ ಕೂರಿಸಿ ಹೇಳಿದರು. ಆಗ ಚಿನ್ನಯ್ಯ ಹೋದ ಕೂಡಲೇ ನನ್ನ ಕಾಲಿಗೆ ಅಡ್ಡ ಬಿದ್ದು, ಸ್ವಾಮಿ ನಾನು ಷಡ್ಯಂತ್ರಕ್ಕೆ ಬಲಿಯಾಗಿದ್ದೇನೆ, ನಾನು ದುಡ್ಡಿನ ಆಮಿಷಕ್ಕೆ ಬಲಿಯಾಗಿದ್ದೇನೆ, ನಾನು ಎಲ್ಲ ಸುಮ್ಮನೆ ಕ್ಷೇತ್ರದ ಮೇಲೆ ಆರೋಪ ಮಾಡಿದ್ದೇನೆ, ಪೂಜ್ಯರನ್ನು ಜೈಲಿಗೆ ಕಳುಹಿಸಬೇಕು ಅಂತ ಹೇಳುವ ಉದ್ದೇಶದಿಂದ ಈ ತರ ಷಡ್ಯಂತ್ರ ಮಾಡಿದ್ದಾರೆ, ಸ್ವಾಮಿ ನನ್ನ ರಕ್ಷಣೆ ಕೊಡಿ ಅಂತೇಳಿ ನನ್ನ ಕಾಲು ಹಿಡ್ಕೊಂಡವನು.
ಮಹೇಶ್ ಶೆಟ್ಟಿ ತಿಮರೋಡಿ ನಾಪತ್ತೆ, ಅಬ್ಸ್ಕಾಂಡಿಂಗ್ ಇನ್ನೂ ತನಕ. ಅಕ್ರಮ ಶಸ್ತ್ರಾಸ್ತ್ರ ಪ್ರಕರಣದಲ್ಲಿ ಮೂರನೆಯ ನೋಟಿಸನ್ನು ಬೆಳ್ತಂಗಡಿ ಪೊಲೀಸರು ಕೊಟ್ಟಿದ್ದಾರೆ. ಚಿಕ್ಕಮಗಳೂರಿಗೆ ಓಡೋಗಿರ್ಬೋದು, ಬೆಂಗಳೂರಿಗೆ ಓಡೋಗಿರ್ಬೋದು ಅಂತ ಲೆಕ್ಕಾಚಾರಗಳಿದ್ದಾವೆ. ಈ ಮಧ್ಯೆ ಮತ್ತೊಂದು ವಿಡಿಯೋ ರಿಲೀಸ್ ಆಗಿದೆ. ಮೂರನೇ ನೋಟಿಸನ್ನು ಪೊಲೀಸರು ಅಂಟಿಸಿ ಬಂದಿದ್ದಾರೆ ನೋಡಿ ಮನೆಗೆ. ಅದು ಪ್ರೊಸೆಸ್, ಅಂಟಿಸಿ ಅದಕ್ಕೆ ಫೋಟೋ ತಗೊಂಡು ಬರ್ತಾರೆ, ಅಂಟಿಸಿದ ಸಾಕ್ಷಿಯಾಗಿ ವಿಚಾರಣೆಗೆ ಬರಬೇಕು ಅಂತ. ಮೊದಲನೇ ನೋಟಿಸಿಗೆ ಬರಲಿಲ್ಲ, ಎರಡನೇ ನೋಟಿಸಿಗೆ ಬರಲಿಲ್ಲ, ಮೂರನೇ ನೋಟಿಸಿಗಿದು. ನಾಪತ್ತೆಯಾಗಿದ್ದುಕೊಂಡಾಗಲೇ ಆತನ ಸೋಷಿಯಲ್ ಮೀಡಿಯಾ ಅಕೌಂಟ್ಗಳಲ್ಲಿ ಚಿನ್ನಯ್ಯನ ವಿಡಿಯೋಗಳು ರಿಲೀಸ್ ಆಗ್ತಾ ಇದ್ದಾವೆ. ಚಿನ್ನಯ್ಯ ಮಹೇಶ್ ಶೆಟ್ಟಿ ತಿಮರೋಡಿ ಮನೆಗೆ ಬಂದಾಗ ಶೂಟ್ ಮಾಡಿಕೊಂಡಿದ್ದಂಥ ವಿಡಿಯೋಗಳಿವು. ಒಂದು ರೀತಿ ಆತ ಒತ್ತೆಯಾಳಾಗಿದ್ದ. 3 3 ನಿಮಿಷದ ವಿಡಿಯೋ, 3 3 ನಿಮಿಷದ ವಿಡಿಯೋ. ಈ ವಿಡಿಯೋದಲ್ಲಿ ಅದು ಉದಯ್ ಜೈನ ಬಗ್ಗೆ ಮಹಾಕಾಮುಕ ಅದು ಇದು ಅಂತ ಮಾತನಾಡಿರುವಂಥದ್ದು ಇದೆ. ನಾವು ಸಮಯ ಕಡಿಮೆ ಇರೋದ್ರಿಂದ ಕ್ವಿಕ್ಕಾಗಿ ಮುಂದಿನ ಸುದ್ದಿಗೆ ಹೋಗ್ತಾ ಇದ್ದೀನಿ. ವೀರೇಂದ್ರ ಹೆಗ್ಗಡೆಯವರು ಇವತ್ತು ಧರ್ಮಸ್ಥಳದಲ್ಲಿ ಮಾತನಾಡಿದ್ರು. ಧರ್ಮಸ್ಥಳದಲ್ಲಿ ಒಂದು ಕಾರ್ಯಕ್ರಮ ಆಯ್ತು ಇವತ್ತು. ಸಹಸ್ರ ಲಲಿತಾ ಪಂಚಾಕ್ಷರಿ ನಾಮ ಪಠಿಸಿದರು ಸಾವಿರಾರು ಮಹಿಳೆಯರು. ಆ ಮಹಿಳೆಯರಿಗೆ ಬಾಗಿನ ನೀಡಿ ಕ್ಷೇತ್ರದಿಂದ ಗೌರವವನ್ನು ಸಲ್ಲಿಸಲಾಯಿತು. ಆ ಕಾರ್ಯಕ್ರಮದಲ್ಲಿ ವೀರೇಂದ್ರ ಹೆಗ್ಗಡೆಯವರು ಮಾತಾಡಿದ್ರು. ಇಷ್ಟು ಹಗೆತನ, ಇಂಥ ಅಪವಾದ ನನ್ನ ಮೇಲೆ ಮಾಡಬೇಕು ಅನ್ನುವ, ಕ್ಷೇತ್ರದ ಮೇಲೆ ಮಾಡಬೇಕು ಅನ್ನುವ ಮನಸ್ಸು ಯಾಕೆ ಬಂತೋ ಗೊತ್ತಿಲ್ಲ. ನಾವು ಸೇವೆ ಮಾಡ್ತೇವೆ, ಆದರೆ ಸೇವೆ ಪ್ರಚಾರದ ವಸ್ತು ಅಲ್ಲ. ನಮ್ಮ ಎಲ್ಲ ಕಾರ್ಯಕ್ರಮಗಳನ್ನು ನೀವು ಗಮನಿಸಿದ್ದೀರಿ, ನಾವಿಲ್ಲಿ ನಿಮಿತ್ತ ಮಾತ್ರ ಅಂತೆಲ್ಲ ಮಾತಾಡಿದ್ರು. ಒಂದ್ಸಲ ಕೇಳಿಸ್ಕೊಳ್ಳಿ.
ಈಗ ಈ ಶತ್ರುತ್ವ ಯಾಕೆ ಬಂತು, ಇಷ್ಟು ನಿಷ್ಠುರವಾಗಿ ಅವ್ರು ಯಾಕೆ ವರ್ತಿಸ್ತಾ ಇದ್ದಾರೆ ಅಂತ ಯಾರಿಗೂ ಗೊತ್ತಿಲ್ಲ, ನಮಗೂ ಗೊತ್ತಿಲ್ಲ, ನಿಮಗೂ ಗೊತ್ತಿಲ್ಲ. ಯಾಕಂದ್ರೆ ಇಷ್ಟು ಹಗೆತನ ಮಾಡುವ ತಪ್ಪು ನಾವು ಯಾರು ಮಾಡಿಲ್ಲ. ನಮ್ಮ ಹಿಂದೆ ಅನೇಕ ಅಪವಾದಗಳು ಬರ್ತದೆ. ಸೇವೆ ಎಂಬುದು ಜನಪ್ರಿಯವಾದಂಥ ನುಡಿಯಾಗಿದೆ.
ಆದರೆ ಸೇವೆ ಎಂಬುದು ಪ್ರಚಾರದ ಸರಕಲ್ಲ. ಎಷ್ಟು ವರ್ಷ ನನ್ನ ಆರೋಗ್ಯ ಉತ್ತಮವಾಗಿದ್ದರೆ ಅದಕ್ಕೆ ಕಾರಣ ನಾವು ನಿಸ್ವಾರ್ಥದಿಂದ ಸೇವೆ ಮಾಡಿದ್ದು. ಹೀಗೆ ನಮ್ಮ ಎಲ್ಲ ಕಾರ್ಯಕ್ರಮಗಳು ಕೂಡ ಗ್ರಾಮೀಣ ಅಭಿವೃದ್ಧಿ ಆಗಲಿ ಅಥವಾ ಗ್ರಾಮೀಣ ಅಭಿವೃದ್ಧಿಗೆ ಸಂಬಂಧಪಟ್ಟಂತಹ ಕಾರ್ಯಕ್ರಮಗಳಲ್ಲಿ ವಿಶೇಷವಾದ ರೀತಿಯಲ್ಲಿ ಎಲ್ಲರ ಗಮನ ಸೆಳೆದಿದೆ. ಇದಕ್ಕೆ ನಾವು ಮಾಡಿದ್ದು ಕೇವಲ ನಿಮಿತ್ತ ಮಾತ್ರ. ಅದನ್ನು ಮುಂದುವರಿಸಿಕೊಂಡು ಹೋಗಿದ್ದು ನಮ್ಮೆಲ್ಲ ವಿವಿಧ ಇಲಾಖೆಯವರು. ಟೀಕೆ ಮಾಡಿದವರು ಇದ್ದಾರೆ. ಟೀಕೆ ಅಂದ್ರೆ ಪ್ರೀತಿಯಲ್ಲಿ ಟೀಕೆ ಮಾಡಿದವರು, ಇವರು ಹಾಗೆ ಟೀಕೆ ಮಾಡಿದವರಲ್ಲ. ಹೀಗೆ ನಮ್ಮ ಎಲ್ಲ ಕಾರ್ಯಕ್ರಮಗಳನ್ನು ನೀವು ಯಶಸ್ವಿಯಾಗಿ ನಿಭಾಯಿಸಿದ್ದೀರಿ. ನಿಮಗೆ ಎಷ್ಟು ಕೃತಜ್ಞತೆ ಹೇಳಿದ ಸಾಲದು. ಧರ್ಮಸ್ಥಳದಲ್ಲಿ ಊರವರು ಬೇರೆ, ಧರ್ಮಸ್ಥಳ ಬೇರೆ ಅನ್ನುವಂಥ ಭಾವನೆ ಇಲ್ಲ. ನೀವೆಲ್ಲರೂ ಒಂದೇ. ಎಷ್ಟು ನಿಷ್ಠುರವಾಗಿ ನಮ್ಮ ಮೇಲೆ ದಬ್ಬಾಳಿಕೆ ನಡೆದಿದ್ದ ನೀವೆಲ್ಲ ಗಮನಿಸಿದ್ದೀರಿ. ಇಷ್ಟು ಬಹಳ ಆಶ್ಚರ್ಯ ನನಗೆ. ಒಂದು ಗೊತ್ತಾಗ್ಲಿಲ್ಲ ಯಾಕೆ ಇಷ್ಟು ದ್ವೇಷ ಇದೆ ನನ್ನ ಮೇಲೆ ಅಂತ. ಈಗ ಏನೋ ಸ್ವಲ್ಪ ಸ್ಥಿತಿ ಹಗುರಾಗಿದೆ. ಎತ್ತರದಲ್ಲಿ ನೀರು ನಿಲ್ಲುವುದಿಲ್ಲ, ನೀರೆಲ್ಲ ಕೆಳಗೆ ಹರಿಲೇಬೇಕು ಅಂತ. ಹಾಗೆ ಎತ್ತರದ ಬೆಟ್ಟದಿಂದ ನೀರು ಕೆಳಗೆ ಬಂದಿದೆ, ಕೆಳಗೆ ನೀರು ಹರಿದಿದೆ. ಇರುವಾಗ ನಮಗೆ ಇಟ್ಟು ಧರ್ಮಸ್ಥಳದಿಂದ ಕೆಲಸ ನಡೆದಿಲ್ಲ ಅಂತ ನೀವು ತಿಳಿದಿದ್ದೀರೋ, ನಿಮ್ಮ ಎಲ್ರಿಗೂ ಕೂಡ ನಾನು ಆಭಾರಿಯಾಗಿದ್ದೇನೆ. ನಮಗೆ ಬೇಕಾದ ಒಂದೇ, ಯಾಕೆ ಈ ರೀತಿ ನಮ್ಮ ಮೇಲೆ ಬೇಸರ ದ್ವೇಷ ಆಗಿದೆ, ಯಾಕೆ ಈ ರೀತಿ ಆಗಿದೆ? ನಾವು ಯಾರನ್ನೂ ದ್ವೇಷಿಸಲಿಲ್ಲ, ಯಾರನ್ನೂ ಇದುವರೆಗೆ ನಾವು ಹೀಯಾಳಿಸಲಿಲ್ಲ. ಯಾರು ಹೀಯಾಳಿಸಿದ್ರು ಕೂಡ ನಾವು ಅವರ ಬೆನ್ನಿಗೆ ನಿಂತಿದ್ದೇವೆ. ಹಾಗಿರುವಾಗ ಇದು ಯಾಕಾಯ್ತು ನಮಗೂ ಗೊತ್ತಿಲ್ಲ ಅಂತ ಒಂದೇ ಮಾತು ಹೇಳಿದ್ಬಲ್ಲೆ, ನಿಮ್ಮೆಲ್ಲರ ವಿಶ್ವಾಸ ನಮಗೆ ಜೀವಂತವಾಗಿಟ್ಟಿದೆ ನಮ್ಮನ್ನು. ಬೆಂಗಳೂರಿನಲ್ಲಿಯೋ ಅಥವಾ ಬೇರೆ ಎಲ್ಲೋ ಕೂತು ಟೀಕೆ ಮಾಡುವವರು ನಮಗೆ ಮುಖ್ಯವಲ್ಲ. ನಮ್ಮ ಊರವರು ನಮಗೆ, ನಮ್ಮ ಊರವರಿಗೆ ವಿಶ್ವಾಸ ಇದ್ರೆ ಬೇರೆ ಯಾವ ವಿಷಯ ಬೇಡ. ನೀವು ಈ ರೀತಿ ಪ್ರೀತಿ ತೋರಿಸಿದ ಎಲ್ಲ ಹೆಣ್ಮಕ್ಳಿಗೂ ನಾವೆಲ್ಲರೂ ಕೃತಜ್ಞರಾಗಿದ್ದೇವೆ. ಮತ್ತು ನಿಮ್ಮ ಪ್ರೀತಿ ನಮ್ಮನ್ನು ಜೀವಂತವಾಗಿರಿಸಿದೆ. SIT report ಬರೆದು ನಾನು ಏನು ಹೇಳೋದಿಲ್ಲ ಅಂತ. ಈಗ ಅರ್ಧ ರಿಪೋರ್ಟ್ ಬಂದದ್ರಿಂದ ಎಷ್ಟು ಧೈರ್ಯವಾಗಿ ನಾನು ಮಾತಾಡಿದ್ರೆ ಮಾತಾಡೋದಿಲ್ಲ, ಯಾಕೆಂದ್ರೆ ಮಾತಾಡಬಾರ್ದು ಅಂತ ಹೇಳಿದ್ರು. ನಮ್ಮ ಸರ್ಕಾರಕ್ಕೆ ನಾನು ಕೃತಜ್ಞನಾಗಿದ್ದೇನೆ. SIT ಮಾಡಿ ಅವರು ಈ ಸತ್ಯಶೋಧನೆಗೆ ಮಾಡಿದ್ರಿಂದ ನಮಗೆ ಸತ್ಯ ಹೊರಗೆ ಬಿತ್ತು, ಅದು ನಮ್ಮ ಎಲ್ಲ ಹೊಳಪುಗಳೆಲ್ಲ ಹೊರಗೆ ಬಿತ್ತು. ಮಂಜುನಾಥ ಸ್ವಾಮಿ ಮತ್ತು ಅಣ್ಣಪ್ಪ ಸ್ವಾಮಿ ಇವರು ನೋಡ್ಕೊಳ್ತಾರೆ. ನಾವು.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.